ಎಲ್ರಿಗೂ ಸಹ ನಮಸ್ಕಾರ. ಬಿಗ್ ಬಾಸ್ ಮುಗಿದ ನಂತರ ಕಾವ್ಯ ಶೈವ ಅವರು ಎಲ್ಲೂ ಸಹ ಕಾಣಿಸ್ಕೊಂಡಿರಲಿಲ್ಲ. ಕಾವ್ಯ ಅವರು ಗಿಲ್ಲಿ ಬಗ್ಗೆ ಒಂದು ಪೋಸ್ಟನ್ನು ಹಾಕಿದ್ರು. ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಝೀರೋಯಿಂದ ಹೀರೋ ಆದೆ ನೀನು, ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಗಿಲ್ಲಿ ಅವರಿಗೆ ಹೇಳಿದರು. ಹಾಗೆ ನೀನು ಆ್ಯಕ್ಷನ್ ಕಟ್ಟಾಗೋ ರೀತಿಯಾಗಿ ಹೇಳೋ ರೀತಿಯಾಗಿ ಡೈರೆಕ್ಷನ್ ಕೂಡ ಮಾಡಬೇಕು ನೀನು ಅಂತ ಹೇಳಿದರು. ಆದರೆ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಆದರೆ ಈಗ ಭರ್ಜರಿಯಾಗಿ ಕಾವ್ಯ ಶೈವ ಅವರು ಕಾಣಿಸ್ಕೊಂಡಿದ್ದಾರೆ. ವ್ಯಕ್ತಿತ್ವದ ರಾಣಿ ಅಂತಾನೆ ಇವರನ್ನು ಗುರುತಿಸಿದರು ಜನರು ಸಹ ಹೌದು. ಈಗ ಎಲ್ಲರೂ ಸಹ ಸೇರಿ ಮನೆಯವರು, ಫ್ರೆಂಡ್ಸ್ ಮತ್ತು ಇವರ ಅಭಿಮಾನಿಗಳು ಎಲ್ಲರೂ ಸಹ ಸೇರಿ ಈ ಕಾವ್ಯ ಅವರನ್ನು ಸೆಲೆಬ್ರೇಟ್ ಮಾಡುವಂತಹ ಸಮಯ ಬಂದಾಗಿದೆ. ಅವರು ಸಹ ಅದ್ಧೂರಿಯಾಗಿ ಸ್ವಾಗತವನ್ನು ಕಾವ್ಯ ಅವರಿಗೆ ಕೋರಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಇವರನ್ನು welcome ಮಾಡಿ ಡ್ಯಾನ್ಸ್ ಮಾಡುವುದರ ಮೂಲಕವಾಗಿ, ಹಾಗೆ ಎಲ್ಲರೂ ಸಹ ಘೋಷಣೆಗಳನ್ನು ಕೂಗುವುದರ ಜೊತೆ ಜೊತೆಗೆ ಇವರನ್ನು ಬರ್ಮಾಡ್ಕೊಂಡಿರುವಂಥದ್ದು ಒಂದು ಖುಷಿಯಾದಂತಹ ವಿಚಾರ. ಗಿಲ್ಲಿ ಅಂತೂ ಕಾವ್ಯ ಅವ್ರ ಬಗ್ಗೆ ಮಾತನಾಡಿದರು. ಅವರೇನಾದರೂ ಓಕೆ ಅಂತ ಹೇಳಿದ್ರೆ ನಾನು ಅವರ ಜೊತೆ ಫ್ರೆಂಡ್ಶಿಪ್ಪಿಂದ ಇರೋದಕ್ಕೆ ನನಗೆ ತುಂಬ ಖುಷಿ ಅಂತಲೂ ಸಹ ಅವರು ಹಂಚ್ಕೊಂಡಿದ್ರು. ಒಬ್ಬರಿಗೊಬ್ಬರು ಬಿಗ್ ಬಾಸ್ ಮುಗಿದ ನಂತರವೂ ಸಹ ಸ್ನೇಹದಿಂದ ಇರುವಂಥದ್ದು ನಿಜಕ್ಕೂ ಸಹ ಇದೊಂದು ಖುಷಿಯಾದಂತಹ ವಿಚಾರ ಕೂಡ ಹೌದು. ಗಿಲ್ಲಿ ಅಂತೂ ನಿನ್ನೆ ಬಿಗ್ ಬಾಸ್ ಮುಗಿದಾಗಿಂದನೂ ಸಹ ಮನೆಗೆ ಬರೋದಕ್ಕೂ ಕೂಡ ಬಿಡ್ತಾ ಇಲ್ಲ ಜನ. ಅಷ್ಟೊಂದು ಜನ ಗಿಲ್ಲಿಯವರ ಹಿಂದೆ ಹಿಂದೆಯೇ ಕೂಡ ಇದ್ದಾರೆ. ಈಗ ಬಿಗ್ ಬಾಸ್ ಮನೆಯಿಂದ ಮನೆಗೆ ಬರಬೇಕಾದ್ರೆ ಆರತಿಯನ್ನು ಎತ್ತಿ ಅವರನ್ನು ಮನೆಗೆ ಬರಮಾಡ್ಕೊಂಡಿರುವಂಥದ್ದು. ಈಗ ಗಿಲ್ಲಿಯ ಅಭಿಮಾನಿಗಳು ಕಾವ್ಯ ಅವರ ಪೋಸ್ಟ್ ಕಡೆ ಎಲ್ಲವೂ ಸಹ ಹೋಗಿ ಗಿಲ್ಲಿ ತುಂಬ ಬ್ಯುಸಿ ಇದ್ದಾರೆ, ಅಣ್ಣ ಬರೋವರೆಗೂ ಅದಕ್ಕೇನು ಚೆನ್ನಾಗಿ ನೋಡ್ಕೊಳ್ಳಿ ಎಲ್ಲರೂ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ, ಅಭಿಮಾನಿಗಳಿಗೂ ಕೂಡ ಅಷ್ಟೇ, ಕಾವ್ಯ ಅವರ ಅಭಿಮಾನಿಗಳೇನಿದ್ದಾರೆ, ಗಿಲ್ಲಿಯವರ ಅಭಿಮಾನಿಗಳೇನಿದ್ದಾರೆ, ಎಲ್ಲರೂ ಸಹ ಒಟ್ಟಾಗಿ ಇವರ ಸ್ನೇಹವನ್ನು ಎಲ್ಲರೂ ಸಹ ಇಷ್ಟಪಡ್ತಿದ್ದಾರೆ. ಇವರ ಸ್ನೇಹ ನೂರು ಕಾಲ ಇದೇ ರೀತಿಯಾಗಿ ಇರಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಆಶಯಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಗಿಲ್ಲಿಯವರು ಮುನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರಿಗೂ ಸಹ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದ. Thank you for watching.